ಇವತ್ತು ಕನಕದಾಸ ಜಯಂತಿ. ಆ ಪ್ರಯುಕ್ತ ವಿಜಯಪುರದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಈ ಕಾರ್ಯಕ್ರಮದಲ್ಲಿ ಗದ್ದಲ ಕೋಲಾಹಲ ಉಂಟಾಗಿದೆ. ಕಾರ್ಯಕ್ರಮಕ್ಕೆ ಸಚಿವ ಹಾಗೂ ಶಾಸಕರು ಗೈರಾಗಿದ್ದಾರೆ. ಇದಕ್ಕೆ ಆಕ್ರೋಶಗೊಂಡಿದ್ದಾರೆ ಜನ. ವಿಜಯಪುರದಲ್ಲಿ ಆಯೋಜಿಸಿದ್ದಂತಹ ಕನಕದಾಸರ ಜಯಂತಿ ಕಾರ್ಯಕ್ರಮಕ್ಕೆ ಸಚಿವ ಹಾಗೂ ಶಾಸಕರು ಗೈರಾಗಿದ್ರು. ಸಚಿವ ಎಂಬಿ ಪಾಟೀಲ್, ಶಾಸಕ ಯತ್ನಾಳ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಧಿಕಾರಿಗಳು. ಗೈರಾದ ಅಧಿಕಾರಿಗಳ ವಿರುದ್ಧ ಮುಖಂಡರು ಆಕ್ರೋಶಗೊಂಡಿದ್ದಾರೆ. ಕಾರ್ಯಕ್ರಮದಿಂದ ಅರ್ಧಕ್ಕೆ ಎದ್ದು ಹೋದ್ರು ಮುಖಂಡರು. ಸರ್ಕಾರಿ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಶಾಸಕರು ಸಚಿವರು ಯಾಕೆ ಬರಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ Vijayapura ಪ್ರತಿನಿಧಿ ಷಡಕ್ಷರಿ, ಇದೀಗ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಏನು ಕನಕ ಜಯಂತಿ ಕಾರ್ಯಕ್ರಮಕ್ಕನೇ ಶಾಸಕರು ಹಾಗೂ ಸಚಿವರು ಗೈರಾದ್ರ? ಏನ್ ಹೇಳ್ತಾ ಇದ್ರು ಮುಖಂಡರು?
ಎಸ್ ವೀಣಾ, ಇವತ್ತು ಕನಕ ಜಯಂತಿನ ಸರ್ಕಾರದಿಂದ ಇವತ್ತು ಆಚರಣೆ ಮಾಡಲಾಯಿತು. ಜಿಲ್ಲಾಡಳಿತ ಎಲ್ಲ ರೀತಿಯ ಸಜ್ಜತೆಯನ್ನ ಇಲ್ಲಿ ಮಾಡ್ಕೊಂಡಿತ್ತು ಒಂದು ಕಂದಗಲ್ ಹನುಮಂತ ರಂಗಮಂದಿರದಲ್ಲಿ. ಆದ್ರೆ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾಗಿದ್ದ ಜನಪ್ರತಿನಿಧಿಗಳು ಗೈರಾಗಿದ್ರು. ಶಾಸಕರಿಲ್ಲ, ಸಚಿವರಿಲ್ಲ, ಸಂಸದರಿಲ್ಲ, ಯಾರು ಸಹ ಇರಲಿಲ್ಲ. ಮತ್ತೊಂದು ಕಡೆ ಉಸ್ತುವಾರಿ ಸಚಿವರಾದ MB Patil ಸಹ ಇರಲಿಲ್ಲ, ಶಾಸಕ ಯತ್ನಾಳ್ ಅವರು ಇರಲಿಲ್ಲ ಈ ಕಾರ್ಯಕ್ರಮದಲ್ಲಿ. ಹೀಗಾಗಿ ಏನಂತಂದ್ರೆ ಅಲ್ಲಿರ್ತಕ್ಕಂಥ ಮುಖಂಡರು ಏನ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು, ಆ ಕಾರ್ಯಕ್ರಮ ಪಾಲ್ಗೊಳ್ಳಕ್ಕೆ ಬಂದಿದ್ರು, ಹಳ್ಳಿ ಹಳ್ಳಿಯಿಂದ ಏನ್ ಬಂದಿದ್ರು ಮುಖಂಡರು, ಅವರು ಏನಂತಂದ್ರೆ ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಪ್ರತಿ ಸರ್ಕಾರಿ ಕಾರ್ಯಕ್ರಮದಲ್ಲೂ ಸಹ ಇದೇ ರೀತಿಯಾದ ಸಿಚುವೇಶನ್ ಇರುತ್ತೆ. ಈ ದಾರ್ಶನಿಕ ಜಯಂತಿಗಳಾಗಿರಬಹುದು, ಮತ್ತೊಂದು ಕಡೆಗೆ ಅವರ ಕಾರ್ಯಕ್ರಮಗಳಿದ್ದಾಗ ಸರ್ಕಾರ ಜಿಲ್ಲಾಡಳಿತ ಆಯೋಜನೆ ಮಾಡಿದಾಗ ಈ ಜನಪ್ರತಿನಿಧಿಗಳೇ ಇದರಲ್ಲಿ ಭಾಗಿಯಾಗೋದಿಲ್ಲ ಅಂತ ಹೇಳಿ ಒಂದಿಷ್ಟು ಆಕ್ರೋಶವನ್ನು ಹೊರಹಾಕಿದ್ರು. ಈ ಸ್ಥಳದಲ್ಲಿ ಏನಂತಂದ್ರೆ ಈ ಒಂದು ಕಾರ್ಯಕ್ರಮ ನಡೀತಕ್ಕಂಥ ಸ್ಥಳದಲ್ಲಿ ಸಂಗಮೇಶ್ ಬಬಲೇಶ್ವರ ಅವರು ಕನ್ವಿನ್ಸ್ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ರು, ಇಲ್ಲ ಈ ರೀತಿ ಈ ರೀತಿ ಅಂತೇಳಿ. ಆದ್ರೆ ಅಲ್ಲಿದ್ದವರು ಆಕ್ರೋಶವನ್ನು ಹೊರಹಾಕೋದ್ರ ಮೂಲಕ ಅಷ್ಟೇ ಅಲ್ಲದೇನೆ ಆ ಕಾರ್ಯಕ್ರಮದಿಂದಲೇ ಮುಖಂಡರು ಏನಂದ್ರೆ ಹೊರ ನಡೆದಂತ ಪ್ರಸಂಗವೂ ಕೂಡ ಅಲ್ಲಿ ಎದುರಾಯ್ತು. ಈ ರೀತಿಯಾಗಿ ಅಂತಂದ್ರೆ ಒಂದು ದಾರ್ಶನಿಕರ ಕಾರ್ಯಕ್ರಮಗಳು ನಡೆದಾಗ, ಅವರ ಜಯಂತಿಗಳು ನಡೆದಾಗ, ಅದು ಸರ್ಕಾರದಿಂದಲೇ ನಡೆಯುತ್ತಿರುವಾಗ ಯಾಕೆ ಈ ಜನಪ್ರತಿನಿಧಿಗಳು ಪಾಲ್ಗೊಳ್ಳೋದಿಲ್ಲ ಅಂತೇಳಿ ಅಲ್ಲಿದ್ದವರು ಸಾಕಷ್ಟು ಪ್ರಯತ್ನ ಒಂದು ಆಕ್ರೋಶನ ಹೊರ ಹಾಕಿದ್ರು. ಈ ನಿಟ್ಟಿನಲ್ಲಿ ನೋಡಿದ್ರೆ ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಜಯಂತಿಗಳು ಇರ್ತವೆ, ಅಂದ್ರೆ ಸರ್ಕಾರಿ ಕಾರ್ಯಕ್ರಮಗಳಿರ್ತವೆ, ಇದಕ್ಕೆ ಗೈರಾಗಬಾರ್ದು ಅನ್ನೋದೊಂದು ಸಂದೇಶವನ್ನು ಕೂಡ ಇಲ್ಲಿ ಅಲ್ಲಿ ನೆರೆದಂತ ಜನರು ಕೊಟ್ಟಿರುವಂತದ್ದು.
ಎಸ್, Thank you Shadakshari ತಮ್ಮ ಮಾಹಿತಿಗಾಗಿ.
ವೀಣಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.